ಆತ್ಮೀಯ ವಿದ್ಯಾರ್ಥಿಗಳಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಜ್ಞಾನದ ಬೆಳಕು ಸಂಚಿಕೆ ಎರಡಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ, ಇವತ್ತು ಎಸ್ ಎಲ್ ಸಿ ಕನ್ನಡ ಪಠ್ಯವಾದ asi masi krushi ಎನ್ನುವ ಲೇಖನವನ್ನ ಪರೀಕ್ಷೆಯ ದೃಷ್ಟಿಯಿಂದ ಚರ್ಚೆ ಮಾಡ್ತಾ ಇದ್ದೇನೆ. ಈ ಲೇಖನವನ್ನ ಬರೆದವರು ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು. ಕನ್ನಡದಲ್ಲಿ ಆಧ್ಯಾತ್ಮ ಪರಂಪರೆಯನ್ನ ಚರ್ಚೆ ಮಾಡುವಂಥ ಸ್ವಾಮೀಜಿಯವರು ಈ ಲೇಖನವನ್ನ ಬರೆದಿರ್ತಾರೆ. ಇಡೀ ಲೇಖನ ಚರ್ಚೆ ಮಾಡುವಂಥದ್ದು ನಮ್ಮ ಬದುಕು ಮತ್ತು ವ್ಯವಸ್ಥೆ ಒಳಗಡೆ ನಾವೆಲ್ಲರೂ ಕೃಷಿಯನ್ನ ನಂಬಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ನಾಗರಿಕತೆ ಎನ್ನುವ ಒಂದು ಪದವನ್ನ ಬಳಕೆ ಮಾಡ್ತಿದ್ದೀವಿ. ದೇಶದ ಪ್ರಗತಿ ಅಂತ ಹೇಳಿದ್ರೆ ನಾವೆಲ್ಲರೂ ಕಟ್ಟಡಗಳನ್ನು ಕಟ್ಟುವುದು, ನಗರಗಳನ್ನು ಬೆಳೆಸುವುದು, ರೈಲನ್ನು ನಡೆಸುವುದು, ಸಂಚಾರ ವ್ಯವಸ್ಥೆಯನ್ನು ರೂಪಿಸುವುದು, ತಾಂತ್ರಿಕ ಸಾಧನದ ಮೂಲಕ ಬದುಕು ಮಾಡುವುದು, ಡಿಜಿಟಲೀಕರಣಕ್ಕೆ ಹೋಗುವುದು, ಹಣ ಗಳಿಸುವುದು, ಫೋನ್ ಪೇ ಮಾಡುವುದು, ಜಿ ಪೇ ಮಾಡುವುದು ಎಂಬುದೆಲ್ಲ ನಾಗರಿಕತೆ ಎನ್ನುವ ವಿವರಣೆಯನ್ನ ಗುರುತಿಸಿಕೊಂಡು ನಾವು ಅಭಿವೃದ್ಧಿ ಹೊಂದಿದ್ದೇವೆ ಎಂದು ಭಾವಿಸುತ್ತೇವೆ. ಆದರೆ ಇದು ಅಭಿವೃದ್ಧಿ ಎನ್ನುವ ಒಂದು ದೃಷ್ಟಿಕೋನವಾದರೆ ಇದರ ಜೊತೆಯಲ್ಲಿ ಇನ್ನೊಂದು ದೃಷ್ಟಿಕೋನವಿದೆ, ಅದೇ asi masi krushi. ಹಸಿ ಎಂದರೆ ಯುದ್ಧ ಎನ್ನುವ ಸಾಮಾನ್ಯ ಅರ್ಥ ಸಾಧ್ಯತೆಯನ್ನ ಕೊಡುತ್ತೆ. ಈ ಲೋಕದಲ್ಲಿ ಯುದ್ಧ ಎನ್ನುವಂಥದ್ದು ನಡೆದದ್ದೇ ಮತ್ತು ನಡೆಯುತ್ತಿರುವುದೇ. ಯುದ್ಧ ಎನ್ನುವುದರ ಒಂದಿಗೆ ಇಲ್ಲಿ ಯೋಚನೆಯಾಗುವಂಥ ಮುಖ್ಯ ಪದ ಸೈನಿಕ ಬಲ. ಯುದ್ಧದಲ್ಲಿ ಬಳಸುವ ಸೈನಿಕರೆಲ್ಲರೂ ಕೇವಲ ಯುದ್ಧದ ನೆಲೆಯನ್ನು ಮಾತ್ರ ಯೋಚನೆ ಮಾಡುವುದಿಲ್ಲ, ಒಂದು ದೇಶವನ್ನ ಕಾಯುವ ಕೆಲಸವನ್ನ ಮಾಡುತ್ತಾರೆ. ಹಾಗಾಗಿ ಸೈನ್ಯ ಬಲ ಎಷ್ಟು ಅತ್ಯುತ್ತಮವಾಗಿರುತ್ತೋ, ಬದ್ಧತೆಯಿಂದ ಕೂಡಿರುತ್ತೋ, ಶಕ್ತಿಶಾಲಿಯಾಗಿರುತ್ತೋ, ಆಗ ಆ ರಾಷ್ಟ್ರಕ್ಕೆ ಯಾವುದೇ ಬಾಹ್ಯ ಶಕ್ತಿಗಳ ಬೆದರಿಕೆಗಳು ಇರುವುದಿಲ್ಲ. ಹಾಗಾಗಿ ಸೈನ್ಯ ಪ್ರತಿಯೊಂದು ದೇಶಕ್ಕೂ ಅಮೂಲ್ಯವಾಗಿರುತ್ತದೆ. ಯಾವಾಗ ಸೈನ್ಯ ಉತ್ತಮವಾಗಿರುತ್ತೋ ಅಲ್ಲಿಯ ಜನ ನೆಮ್ಮದಿಯಿಂದ ಬದುಕುತ್ತಾರೆ. ಒಂದು ಕಾಲದಲ್ಲಿ ಇಂಗ್ಲೆಂಡ್ ಅನ್ನುವುದು ಸೂರ್ಯ ಮುಳುಗದ ನಾಡು ಆಗಿತ್ತು. ಕಾರಣ, ಇಂಗ್ಲೆಂಡ್ ಅತ್ಯಂತ ವ್ಯವಸ್ಥಿತವಾದ ಸೈನಿಕ ವ್ಯವಸ್ಥೆಯನ್ನ ಒಳಗೊಂಡಿತ್ತು. ಹಾಗಾಗಿ ಒಂದು ದೇಶದ ಜನ ವ್ಯವಸ್ಥಿತವಾಗಿ ನೆಮ್ಮದಿಯಾಗಿ ಬದುಕಬೇಕಾದರೆ ಹಸಿ ಎನ್ನುವುದು ಅತ್ಯಂತ ಮುಖ್ಯ ಎಂದು ಲೇಖಕರು ವಿವರಿಸುತ್ತಾರೆ. ಅದರ ನಂತರ ಯೋಚನೆ ಮಾಡುವುದೇ ಮಸಿ. ಮಸಿ ಎಂದರೆ ಪೆನ್ನು ಅಥವಾ ಬರಹ ಎಂದು ಕರೆಯುತ್ತೇವೆ.
ಪೆನ್ನಿಗೆ ಖಡ್ಗಕ್ಕಿಂತ ಹರಿತವಾಗಿರುವಂಥ ಒಂದು ಗುಣವಿದೆ. ಅಂದರೆ ದೇಶದಲ್ಲಿ ನಡೆಯುವ ಅನಾಚಾರ, ಭ್ರಷ್ಟಾಚಾರ ಎಲ್ಲ ಕೇಡುಗಳನ್ನು ಮೀರಿ ನಿವಾರಿಸುವಂಥ ಒಂದು ಸಾಮಾಜಿಕ ಬದ್ಧತೆಯನ್ನು ಹೇಳುವ ಕೆಲಸವನ್ನ ಸಾಹಿತ್ಯ ಮಾಡುತ್ತದೆ. ಹಾಗಾಗಿ ಪೆನ್ನು ಎನ್ನುವುದು ಪ್ರಮುಖವಾದಂಥ ಸಾಧನ ಎನ್ನುವುದನ್ನು ನಾವು ಗಮನಿಸಬೇಕಾಗುತ್ತದೆ. ಹಾಗಾಗಿ ಮನುಷ್ಯನ ಓರೆಕೋರೆಗಳನ್ನು ತಿದ್ದುವ, ನೆಲದ ಸಂಸ್ಕೃತಿಯನ್ನು ಹೇಳುವ, ಪರಂಪರೆಯನ್ನು ಕಟ್ಟುವ ಕೆಲಸವನ್ನ ಸಾಹಿತ್ಯ ಮಾಡುತ್ತದೆ. ನೀವು ಕನ್ನಡ ಸಾಹಿತ್ಯವನ್ನ ಗಮನಿಸಿಕೊಂಡಾಗ ಪೂರ್ವದಲ್ಲಿ ಪಂಪನ ಕಾವ್ಯಗಳು ಮನುಷ್ಯ ಜನ್ಮ ತಾನೊಂದೇ ವಲಂ ಎಂದು ಹೇಳುವ ನೆಲೆಯಿಂದ ಮಾನವ ತತ್ವವನ್ನ ಹೇಳುವ ಕೆಲಸವನ್ನ ಮಾಡಿದ್ರು. ಆನಂತರ ಶರಣರು ತನ್ನ ಸಾವಿರಾರು ವಚನಗಳನ್ನು ಹೇಳುವ ಮೂಲಕ ಈ ಸಮಾಜದ ಕೇಡುಗಳನ್ನು ನಿವಾರಿಸುವ ಮೂಲಕ ಮನುಷ್ಯ ಧರ್ಮವನ್ನ ಕಟ್ಟುವ ಕೆಲಸವನ್ನ ಮಾಡಿದ್ರು. ಆನಂತರ ಬಂದ ದಾಸರು ಕೀರ್ತನೆ ಮೂಲಕ ಈ ಬದುಕನ್ನ ಕಟ್ಟಲಿಕ್ಕೆ ಪ್ರಯತ್ನಿಸಿದ್ರು. ಆನಂತರ ಆಧುನಿಕ ಕನ್ನಡ ಸಾಹಿತ್ಯ ಎನ್ನುವುದು ಕುವೆಂಪು, ಬೇಂದ್ರೆ, ಮಾಸ್ತಿ ಎಲ್ಲರೂ ಸಾಮಾಜಿಕ ದೃಷ್ಟಿಕೋನದಿಂದ ಈ ಸಮಾಜ ಹೇಗಿದೆ, ಹೇಗಿರಬೇಕು, ಮನುಷ್ಯನೆಂದರಾರು, ಅವನು ಹೇಗೆ ಬದುಕಬೇಕು ಎಂಬೆಲ್ಲ ವಿವರಣೆಗಳನ್ನು ಚರ್ಚೆ ಮಾಡಿದರು. ಹೀಗಾಗಿ ಸಾಹಿತ್ಯ ಅನ್ನುವುದು ಮನುಷ್ಯನಿಗೆ, ಸಮಾಜಕ್ಕೆ ಅತ್ಯಗತ್ಯವಾಗಿದೆ. ಹಾಗೆಯೇ ಇನ್ನೊಂದು ಕೃಷಿ. ಕೃಷಿ ನಮ್ಮೆಲ್ಲರ ಬೆನ್ನೆಲುಬು. ಭಾರತ ಕೃಷಿ ಪ್ರಧಾನ ರಾಷ್ಟ್ರ ಎಂದು ನಾವೀಗಲೇ ಓದಿಕೊಂಡಿದ್ದೇವೆ. ಒಕ್ಕಲಿಗ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು ಎನ್ನುವ ಗಾದೆ ಮಾತು ಸಹ ನಮ್ಮೊಳಗಿದೆ. ಹೀಗಿರುವಾಗ ನಾವು ಯೋಚನೆ ಮಾಡಬೇಕಾಗಿದ್ದೇನು ಎಂದರೆ ಅನ್ನವನ್ನು ಉತ್ಪಾದಿಸುವ ಕಡೆಗೆ ನಾವು ಯೋಚಿಸಬೇಕು. ಒಂದು ವೇಳೆ ರೈತನಾದವನು ನೆಲವನ್ನು ಉತ್ತಿ ಬಿತ್ತಿ ಬೆಳೆಯದೆ ಹೋದರೆ ನಾವ್ಯಾರು ಉಣ್ಣಲು ಸಾಧ್ಯವಿಲ್ಲ. ಯಾವುದೇ ಕೈಗಾರಿಕೆಗಳು ಅನ್ನವನ್ನ ಸೃಷ್ಟಿ ಮಾಡಲಾಗುವುದಿಲ್ಲ, ಟೊಮೊಟೊವನ್ನು ಬೆಳೆಯಲಾಗುವುದಿಲ್ಲ. ಹಾಗಾಗಿ ಕೃಷಿ ನಮಗೆ ಮಹತ್ವವಾಗಿರುತ್ತೆ. ಅನ್ನವನ್ನು ಕೊಡುವ ಗದ್ದೆಗಳನ್ನು, ತೋಟಗಳನ್ನು, ಅದರ ಜೊತೆಗಿರುವ ಪರಿಸರವನ್ನ ನಾವೆಲ್ಲರೂ ಹೊಂದಿಕೊಳ್ಳುವ ಕಡೆಗೆ ನಡೆಯಬೇಕು. ಇವತ್ತು ರೈತನ ಪಾಡು ಬಿಕೋ ಆಗಿದೆ. ಏಕೆಂದರೆ ಅವನಿಗೆ ನೀಡುವ ರಸಗೊಬ್ಬರವಾಗಿರ್ಬೋದು, ಬಿತ್ತನೆ ಬೀಜಗಳಾಗಿರ್ಬೋದು, ಬೆಂಬಲ ಬೆಲೆಗಳಾಗಿರ್ಬೋದು, ಅವನು ಬೆಳೆದ ಬೆಳೆಗೆ ಸೂಕ್ತ ಬೆಲೆಗಳಾಗಿರಬಹುದು, ಇವುಗಳೆಲ್ಲವೂ ಭ್ರಷ್ಟದಿಂದ ಕೂಡಿದ್ದರಿಂದ ರೈತ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ನೆಲವೆಲ್ಲ ಮಾರಿ ಕೈಗಾರಿಕೆ ಕಡೆಗೆ ನಡೆಯುತ್ತಿದ್ದಾನೆ. ಈ ನಡುವೆ ನಾವು ಅನ್ನವನ್ನು ಬೆಳೆಯುವ ಯೋಚನೆ ಮಾಡುವುದರ ಕಡೆಗೆ ಹೆಚ್ಚಿನ ಆಲೋಚನೆಯನ್ನು ಕೊಡಬೇಕು ಎನ್ನುವ ಈ ಇಷ್ಟು ಲೇಖನವು ಮುಖ್ಯವಾಗಿ ಹಸಿ ಮಸಿ ಕೃಷಿ ಎನ್ನುವ ವಿವೇಚನೆಯನ್ನ ಮಕ್ಕಳ ಮನಸ್ಸಿಗೆ ಹಿಡಿಯುವ ಕೆಲಸವನ್ನ ಮಾಡುತ್ತೆ. ಮುಖ್ಯವಾಗಿ ಪಠ್ಯ ಚರ್ಚೆ ಮಾಡುವಂಥದ್ದು ದೇಶವನ್ನು ಕಟ್ಟಬೇಕಾದರೆ ಒಂದು ಸೈನಿಕತ್ವ ಬೇಕು. ಅಂದರೆ ಆ ದೇಶದಲ್ಲಿ ಸೈನಿಕರು ಭದ್ರವಾಗಿರಬೇಕು. ಹಾಗಾಗಿ ನಾವೆಲ್ಲರೂ ನೆಮ್ಮದಿಯಿಂದ ಇರುತ್ತೇವೆ. ಎರಡನೇದು, ನೆಮ್ಮದಿ ಎನ್ನುವುದು ರೂಪುಗೊಳ್ಳಬೇಕಾದರೆ ಮನುಷ್ಯನಿಗೆ ಈ ಸಮಾಜದಲ್ಲಿ ನಡೆಯಬೇಕಾದ ಆಚಾರ ವಿಚಾರ ನಂಬಿಕೆಗಳು ಬೇಕಾದರೆ ಅವನಿಗೆ ಪೆನ್ನು ಅಥವಾ ಬರವಣಿಗೆ ಅನ್ನುವುದು ಬೇಕು. ಇವೆಲ್ಲವೂ ಇದ್ದರೂ ಉಣ್ಣಲಿಕ್ಕೆ ಅನ್ನ ಬೇಕು. ಅದಕ್ಕಾಗಿ ಕೃಷಿಯನ್ನು ನೆಚ್ಚಿಕೊಳ್ಳಬೇಕು. ಈ ವಿ ಎಲ್ಲ ವಿವರಣೆಗಳನ್ನ ಈ ಲೇಖನ ಸ್ಪಷ್ಟವಾಗಿ ವಿದ್ಯಾರ್ಥಿಗಳ ಮನಸ್ಸಿಗೆ ಇಡುತ್ತದೆ.